ಸೋಮವಾರಪೇಟೆ ಪಟ್ಟಣದ ಮಡಿಕೇರಿ ರಸ್ತೆಯಲ್ಲಿ ನಿರ್ಮಾಣವಾಗ್ತಾ ಇರುವ ಸೇತುವೆ ಕಾಮಗಾರಿಗಾಗಿ ಮಣ್ಣು ತೆಗಿತಾ ಇರುವುದರಿಂದ ಬಸವೇಶ್ವರ ಪ್ರತಿಮೆ ಕುಸಿಯುವ ಭೀತಿಯ ಹಿನ್ನೆಲೆಯಲ್ಲಿ ಕಿರಿಕೊಡ್ಲಿ ಮಠಾಧೀಶರಾದ ಸದಾಶಿವ ಸ್ವಾಮೀಜಿ ಹಾಗೂ ವೀರಶೈವ ಸಮಾಜದ ಪ್ರಮುಖರು ಸ್ಥಳಕ್ಕೆ ಭೇಟಿ ನೀಡಿ ಲೋಕೋಪಯೋಗಿ ಇಲಾಖೆಯ ಅಭಿಯಂತರರು ಹಾಗೂ ಗುತ್ತಿಗೆದಾರರೊಂದಿಗೆ ಮಾತುಕತೆ ನಡೆಸಿದರು. ಸೇತುವೆ ನಿರ್ಮಾಣ ಕಾರ್ಯ ಸ್ವಾಗತಾರ್ಹ, ಅಭಿವೃದ್ಧಿ ಕಾರ್ಯಗಳಿಗೆ ನಮ್ಮ ಸಹಕಾರವಿದೆ. ಆದರೆ ಬಸವೇಶ್ವರರ ಪ್ರತಿಮೆಗೆ ಯಾವುದೇ ಹಾನಿಯಾಗದಂತೆ ಜಾಗೃತೆ ವಹಿಸಬೇಕೆಂದು ಸದಾಶಿವ ಸ್ವಾಮೀಜಿ ಅವರು ತಿಳಿಸಿದರು. ಈ ಸಂದರ್ಭ ಅಭಿಯಂತರ ಅರ್ಬಾಜ್ ಅಹಮದ್ ಮಾತನಾಡಿ, ಹಲವು ದಿನಗಳಿಂದ ಸೇತುವೆ ನಿರ್ಮಾಣ ಕಾಮಗಾರಿ ನಡೀತಾ ಇದೆ. ಪ್ರತಿಮೆಯ ಪಕ್ಕದಲ್ಲಿ ಜಾಗರೂಕತೆಯಿಂದ ಕೆಲಸ ಮಾಡುತ್ತಿದ್ದೇವೆ. ಆದರೆ ಮಣ್ಣು ಕುಸಿತಾ ಇರುವುದರಿಂದ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು. ಇದು ಅನಿವಾರ್ಯ. ಅಗತ್ಯ ಬಿದ್ದರೆ ಪ್ರತಿಮೆಯಿಂದ ತಾತ್ಕಾಲಿಕವಾಗಿ ತೆಗೆಯಬೇಕಾಗುತ್ತೆ ಎಂದು ವಿವರಿಸಿದರು. ಪ್ರತಿಮೆಗೆ ಯಾವುದೇ ಹಾನಿಯಾಗದಂತೆ ಕಾರ್ಯನಿರ್ವಹಿಸುತ್ತೇವೆ ಹಾಗೂ ಪ್ರತಿಮೆ ಜಾರದಂತೆ ಬೆಲ್ಟ್ ಹಾಕಿ ಎಳೆದು ಕಟ್ಟಲಾಗಿದೆ. ನಂತರ ದುರಸ್ತಿ ಕಾರ್ಯ ಮಾಡಿಕೊಡಲಾಗುತ್ತೆ ಎಂದು ಗುತ್ತಿಗೆದಾರರಾದ ಆರ್ಸಿ ಗಣೇಶ್ ಹಾಗೂ ಚಂಗಪ್ಪ ತಿಳಿಸಿದರು. ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಎಸ್ ಮಹೇಶ್, ವೀರಶೈವ ಸಮಾಜದ ಯಜಮಾನ ಶಿವಕುಮಾರ್, ಶೆಟ್ರು ಜಯಣ್ಣ, ಕಾರ್ಯದರ್ಶಿ ನಾಗರಾಜ್, ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸುಮಾ ಸುದೀಪ್ ಹಾಗೂ ವೀರಶೈವ ಸಮಾಜದ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಅದುವೇ ಕಂಪ್ಯೂಟರ್ ಫೀಡ್ ಆಗಿ ಹೋಗ್ಬಿಟ್ಟಿರ್ಬೇಕು ಒಳಗಡೆಗೆ, ಕಂಪ್ಯೂಟರ್ ಒಳಗಡೆಗೆ. ಈಗ ಇವ್ರು ಆರು ತಿಂಗಳು ಮೂರನೇ ತಿಂಗಳಿಗೆ.
ಪೇಟೆಯ ಸಮಾಜದ ಬಂಧುಗಳೇ, ಇಲ್ಲಿ ಪಿ ಡಬ್ಲ್ಯೂ ಡಿಯಿಂದ ಸೋಮವಾರಪೇಟೆ ನಗರದ ಮಡಿಕೇರಿ ನಗರದ ಮುಖ್ಯ ರಸ್ತೆಯಲ್ಲಿ ಆಗ್ತಾ ಇರ್ತಕ್ಕಂಥ ಸೇತುವೆ ಕಾಮಗಾರಿಗೆ ನಮ್ಮ ಬಸವಣ್ಣವರ ಪುತ್ಥಳಿ ಹಿಂದಿನಿಂದಲೂ ಕೂಡ ಇದ್ದು ಇಪ್ಪತ್ತೈದು ವರ್ಷಗಳ ಕಾಲದಿಂದ ಈ ಪುತ್ಥಳಿ ನೆರವೇರ್ತಾ ಇದೆ. ಆ ಪುತ್ಥಳಿಯ ಪಕ್ಕದಲ್ಲೇ ಈ ರಸ್ತೆ ಬರ್ತಾ ಇರೋದ್ರಿಂದ ಆ ಪುತ್ಥಳಿಗೆ ಅಚಾನಕ್ಕಾಗಿ ತೊಂದರೆ ಆಗ್ತಾ ಇರೋದ್ರಿಂದ ಈ ಒಂದು ಇಂಜಿನಿಯರು ಮತ್ತು ಗುತ್ತಿಗೆದಾರನ ನಾವು ಮಾತನಾಡಿಸಿದಾಗ ಆ ಪುತ್ಥಳಿಯನ್ನ ಇಲ್ಲಿಂದ ತೆರವುಗೊಳಿಸಿ ಕಾರ್ಯ ಕೆಲಸ ಮುಗಿದ ನಂತರ ಅದನ್ನ ಮತ್ತೆ ಮರುಸ್ಥಾಪನೆ ಮಾಡಲಿಕ್ಕೆ ಅವರು ಸಂಪೂರ್ಣವಾಗಿ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಅದೇ ರೀತಿ ನಾವು ಸಮಾಜದವರು ಕೂಡ ಅವರ ಕೆಲಸಗಳಿಗೆ ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಎಲ್ಲ ಸಮಾಜದವರು ಕೂಡ ಒಮ್ಮತದಿಂದ ಒಪ್ಪಿರೋದ್ರಿಂದ ಮರುಸ್ಥಾಪನೆ ಮಾಡಲಿಕ್ಕೆ ಅವರು ಒಪ್ಪಿರೋದ್ರಿಂದ ಇದನ್ನ ಸೌಹಾರ್ದಯುತವಾಗಿ ನಾವೆಲ್ಲರೂ ಕೂಡ ಕೂಡಿ ಬಗೆಹರಿಸ್ಕೊಂಡು ಹೋಗೋಣ ಅಂತ ಹೇಳ್ತಕ್ಕಂಥ ಮಾತನ್ನ ಎಲ್ಲ ಸಮಾಜ ಬಾಂಧವರಿಗೆ ಈ ಮುಖಾಂತರ ತಿಳಿಸ್ತಾ ಇದ್ದಾರೆ.
ಏತಾನಿ ಹವ್ಯಂ ದೇವಮನ್ವಂತೇ ನಮಃ ರಾಜ್ಯಾಯ ದೇವತೋ ರಾಜ ಭವತಿ. ಶ್ರೀ ಬಸವೇಶ್ವರ ಸ್ವಾಮಿನೇ ನಮಃ. ಕರ್ಪೂರ ನೀರಾಜನಂ ದರ್ಶಯಾಮಿ.
ಸ್ವಾಮಿ ಅವ್ರು ಕೊಡ್ಬೇಕಲ್ಲ, ಇಲ್ಲ ನೀವು ಕೊಡ್ತೀರಲ್ಲ.
ಏನ್ ಸರ್?
ಬೇಡ ಅಂತ ಹೇಳಿ.
ಎಲ್ಲಿಗೆ ಬಂದ್ರೆ ಅದು ಮೇಲೆ ಇದ್ದೇ ಇರ್ತದೆ.